ಬಂಧುಗಳೇ, ಎಲ್ಲ ಮುಖಂಡರು ಮಾತಾಡಿದ್ದಾರೆ. ಎರಡೇ ನಿಮಿಷದಲ್ಲಿ ನಾನು ಮಾತಾಡೋದಾದ್ರೆ, ಧರ್ಮಸ್ಥಳ ಅಂತಂದ್ರೆ ನಮ್ಮೆಲ್ಲರ ಮನೋಭಾವದಲ್ಲಿ ಏನಿದೆ, ನಮ್ಮ ಮನಸ್ಸಿನಲ್ಲಿ ಏನಿದೆ ಅಂತಂದ್ರೆ ಅದೊಂದು ಪುಣ್ಯಕ್ಷೇತ್ರ ಅಂತ. ಅಲ್ಲಿ ಮಂಜುನಾಥ ಸ್ವಾಮಿ ಇದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾರೆ. ನಮ್ಮ ಕಷ್ಟಗಳು ಕರ್ಮಗಳು ಕಳ್ಕೊಳ್ಳೋದಿಕ್ಕೆ ಆ ನೇತ್ರಾವತಿ ನದಿಯಲ್ಲಿ ನಾವು ಮಿಂದಿ ಅದರಲ್ಲಿ ಪಾವನರಾಗ್ತೀವಿ, ನಾವು ಪಾಪ ಕಳ್ಕೊಳ್ತೀವಿ, ಪುಣ್ಯ ಪಡ್ಕೊಳ್ತೀವಿ ಅನ್ನುವಂಥ ನಂಬಿಕೆ ಇಡೀ ನಾಡಿನಾದ್ಯಂತ, ದೇಶಾದ್ಯಂತ ಇದೆ. ಈಗಲೂ ಸಹ ಅದು ಮುಂದುವರಿತಾ ಇದೆ ಆ ನಂಬಿಕೆ. ಅದನ್ನ ನಾವು ಗೌರವಿಸ್ತೀವಿ. ಆದ್ರೆ ಕಳೆದ 40 ವರ್ಷಗಳಿಂದ ಆ ಧರ್ಮಸ್ಥಳ ಅನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ನಡೀತಾ ಇರುವಂತ ಅತ್ಯಾಚಾರಗಳಿಗೆ ಹೊಣೆ ಯಾರು, ಜವಾಬ್ದಾರಿ ಯಾರು? ಆ 40 ವರ್ಷಗಳಲ್ಲಿ ಮೊನ್ನೆ ನಡೆದಂತ ಒಂದು ತನಿಖೆ ರಿಪೋರ್ಟ್ ಹೇಳ್ತದೆ, 390ಕ್ಕೂ ಹೆಚ್ಚು ಸಾವುಗಳು ಅಸಹಜ ಸಾವುಗಳಾಗಿದ್ದಾವೆ ಅಂತ. ಅಂದ್ರೆ 3-4 ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ 400ಕ್ಕೂ ಹೆಚ್ಚು, ಸರಿಸುಮಾರು ಒಂದು 500 ಹೆಣ್ಣು ಮಕ್ಕಳು ಭೂಮಿಯ ಕಾರಣಕ್ಕಾಗಿ ಮರ್ಡರ್ ಆಗ್ತಾರೆ. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಾರ್ದು, ಮಾಡಿದ್ರೆ ಮರ್ಡರ್ ಆಗ್ತಾರೆ. ಅವರು ಕಾಮನ ತೃಷೆಯನ್ನು ತೀರಿಸ್ಕೊಳ್ಳೋದಕ್ಕೆ ನಮ್ಮ ವಿದ್ಯಾರ್ಥಿನಿಯರು, ಹೆಣ್ಮಕ್ಳು ಅತ್ಯಾಚಾರಕ್ಕೊಳಗಾಗ್ತಾರೆ. ಇಷ್ಟೆಲ್ಲ ನಡೆದ್ರೂ ಸಹ ನಮ್ಮ ಕರ್ನಾಟಕಕ್ಕೆ ಒಂದು ವಿಶೇಷವಾದಂತ ಒಂದು ಖ್ಯಾತಿ ಇದೆ. ಕರ್ನಾಟಕದ ಪೊಲೀಸ್ ಅಂತಂದ್ರೆ ಇಡೀ ದೇಶ ಮೆಚ್ಚುವಂತ ಪೊಲೀಸ್ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿದೆ. ಧರ್ಮಸ್ಥಳ ಕರ್ನಾಟಕದಿಂದ ಹೊರಗಡೆ ಇದೆಯಾ, ಒಳಗಡೆ ಇದೆಯಾ ಅಂತ ನಮ್ಮ ಪ್ರಶ್ನೆ ಇವತ್ತು. ಇಂಥ ಒಂದು ಪ್ರಖ್ಯಾತಿಯನ್ನು ಪಡೆದಂತ ಈ ಪೊಲೀಸ್ ಇಲಾಖೆ, ಗೃಹ ಇಲಾಖೆ, ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ಕಳೆದ ದಶಕಗಳಿಂದ ನಾವು ವರ್ಷಗಳಿಂದ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸರಿಯಾದಂತ ಉತ್ತರ ಇಲ್ಲಿ ತನಕ ಸಿಕ್ಕಿಲ್ಲ. ಸರಿಸುಮಾರು 500 ಹೆಣಗಳನ್ನ ಊತಿದ್ದೀವಿ, ನೂರಾರು ಹೆಣಗಳನ್ನ ಊತಿದ್ದೀವಿ ಅಂತೇಳಿ ಅಲ್ಲಿ ಸ್ವಚ್ಛತಾ ಕಾರ್ಯ ಮಾಡುವಂತ ಒಬ್ಬ ವ್ಯಕ್ತಿ ಓಪನ್ ಆಗಿ ಬಂದು ಹೇಳಿದ್ರು ಸಹ ಇಲ್ಲಿ ತನಕ ಯಾವುದೇ ಒಬ್ಬ ಅಪರಾಧಿನ ಹಿಡಿದಿಲ್ಲ. ಯಾವುದೇ ಒಬ್ಬ ಆ ಶಿಕ್ಷೆಗೆ ಒಳಗಾದವ್ರು ಇವರು ನೋಡ್ರಿ, ಇವರೇ ತಪ್ಪಿತಸ್ಥರು ಅಂತೇಳಿ ಇಲ್ಲಿ ತನಕ ಸಿಕ್ಕಿಲ್ಲ. ಯಾರೋ ಒಬ್ಬ ಮಾನಸಿಕ ಅಸ್ವಸ್ಥರನ್ನ 6-7 ವರ್ಷ ಜೈಲಲ್ಲಿ ಇಟ್ಟಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಯಾರೋ ಒಬ್ಬರನ್ನ ನೀವು ಜೈಲಲ್ಲಿಟ್ಟು ಅಪರಾಧಿಗಳನ್ನ ಕಾಪಾಡ್ತಾ ಇದ್ರಲ್ಲ, ನಾಚಿಕೆ ಆಗೋದಿಲ್ವಾ ನಿಮ್ಗೆ? ಅಮಾಯಕ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡ್ತಾ ಇದ್ರೆ ನೀವು ಏನ್ ಮಾಡ್ತಾ ಇದ್ದೀರಾ ಅಂತ ನಾವು ಪ್ರಶ್ನೆ ಮಾಡಬಾರ್ದ? ಇನ್ನೊಂದು ಪ್ರಶ್ನೆ ಇದೆ. ಈ ಯಾರು 450ಕ್ಕೂ ಹೆಚ್ಚು ಜನ ಅವರು ಅಸಹಜ ಸಾವಿಗೊಳಗಾಗಿದ್ದಾರೆ, ಅತ್ಯಾಚಾರಕ್ಕೊಳಗಾಗಿದ್ದಾರೆ, ಕೊಲೆಗೀಡಾಗಿದ್ದಾರೆ, ನೇತ್ರಾವತಿ ನದಿಯ ದಡದಲ್ಲಿ ಸಿಕ್ಕಿದಾರಲ್ಲ, ಅವರೆಲ್ಲ ಹಿಂದೂಗಳ, ಮುಸಲ್ಮಾನರ, ಸಿಖ್ರ? ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತೀರಾ ನೀವು, ಹಿಂದೂ ವಿರೋಧಿ ಹಿಂದೂ ವಿರೋಧಿ ಅಂತ ಮಾತಾಡ್ತೀರಲ್ಲ ನೀವು, ನಿಮ್ಗೆ ನಾಚಿಕೆ ಆಗಲ್ವಾ? ಇದ್ರಲ್ಲಿ ಯಾಕೆ ಹಿಂದೂ ಮುಸ್ಲಿಂ ತರ್ತೀರಾ? ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ರಿ ಅಂತ ಕೇಳಿದ್ರೆ ಹಿಂದೂ ಮುಸ್ಲಿಂ ಅಂತ ಯಾಕೆ ತರ್ತೀರಾ? ಇದನ್ನ ಕೇಳ್ಬೇಕಾ ಕೇಳಬಾರ್ದ ಹೇಳಿ? ಕೇಳ್ಬೇಕಾ ಕೇಳಬಾರ್ದ? ನಾವು ಯಾಕೆ ಹಿಂದೂ ಮುಸ್ಲಿಂ ಅಂತ ನೀವು ತಂದು ಜಗಳ ಆಡ್ತೀರಾ? ಯಾಕೆ ನೀವು ಕ್ರಿಮಿನಲ್ಗಳನ್ನ ಕಾಪಾಡ್ತಾ ಇದ್ದೀರಾ? ಹಿಂದುತ್ವದ ಹೆಸರಿನಲ್ಲಿ ಕ್ರಿಮಿನಲ್ಗಳನ್ನ ಯಾಕೆ ರಕ್ಷಣೆ ಮಾಡ್ತಾ ಇದ್ದೀರಾ? ಇವತ್ತು ನಾವು ಪ್ರಧಾನವಾದಂತ ಪ್ರಶ್ನೆಯನ್ನು ಎತ್ತಾ ಇದ್ದೀವಿ ಬಂಧುಗಳೇ, ಇವರೆಲ್ಲ ಹಿಂದೂಗಳಲ್ವಾ? ಬಡವರ ಮಕ್ಕಳ ಪ್ರಾಣಕ್ಕೆ ಬೆಲೆ ಇಲ್ವಾ? ಬಡವರ ಮಕ್ಕಳಿಗೆ ನ್ಯಾಯ ಸಿಗಬಾರ್ದ? ಆ ಧರ್ಮಕ್ಷೇತ್ರದಲ್ಲಿ ಬಡವರ ಮಕ್ಕಳಿಗೆ ಅಲ್ಲೂ ದೇವರು ಸಿಗದೆ ಹೋಗ್ಬಿಟ್ನಲ್ಲ ಅಂತ ನಮ್ಮ ವ್ಯಥೆ. ಆ ಧರ್ಮಸ್ಥಳದ ಪುಣ್ಯಕ್ಷೇತ್ರಗಳಲ್ಲಿ ಈ 450ಕ್ಕೂ ಹೆಚ್ಚು ಬಡ ಯಾರು ಹೆಣ್ಣು ಮಕ್ಕಳಿದಾರಲ್ಲ, ಅವರಿಗೆ ಆ ಅಣ್ಣಪ್ಪ ನ್ಯಾಯ ಕೊಡಿಸ್ತಿಲ್ವಲ್ಲ ಅನ್ನುವಂಥದ್ದೇ ನಮ್ಮ ವ್ಯಥೆ. ಅದನ್ನ ನಾವು ಇವತ್ತು ಸರ್ಕಾರದ ಮುಂದೆ ಪ್ರಶ್ನೆ ಮಾಡ್ತಾ ಇದ್ದೀವಿ. SIT ಮನಸ್ಸು ಮಾಡಿದ್ರೆ ಅಪರಾಧಿಗಳನ್ನ ರಕ್ಷಣೆನೂ ಮಾಡ್ಬೋದು, ಅವ್ರನ್ನ ಶಿಕ್ಷೆನೂ ಕೊಡ್ಬೋದು. ನಾವಿವತ್ತು ಕೇಳ್ತಾ ಇದ್ದೀವಿ, ಅವ್ರನ್ನ ರಕ್ಷಣೆ ಮಾಡಬಾರ್ದು, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಸರ್ಕಾರ ಅವರಿಂದ ಇದೆಯಾ, ಮಂತ್ರಿಗಳು ಅವರಿಂದ ಇದ್ದಾರ, ಯಾವುದೇ ಒಬ್ಬ ಧರ್ಮಾಧಿಕಾರಿ ಅವರಿಂದ ಇದ್ದಾರ ನಮಗ್ ಗೊತ್ತಿಲ್ಲ. ಆದ್ರೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನ ರಕ್ಷಣೆಗಾಗಿ ನಾಗರಿಕರ ವೇದಿಕೆ ಒತ್ತಾಯ ಮಾಡ್ತದೆ. ಇಡೀ ರಾಜ್ಯಾದ್ಯಂತ ಜನವಾದಿ ಮಹಿಳಾ ಸಂಘಟನೆ ಹತ್ತಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದೆ. ಈ ವಿಚಾರದಲ್ಲಿ ಇರುವಂತ ಸತ್ಯವನ್ನು ಹೇಳ್ಬೇಕು ನಾವು. 2012ರಲ್ಲಿ ಅವತ್ತಿನ ಸಂದರ್ಭ ಉಗ್ರಪ್ಪ ಕಮಿಟಿಯಲ್ಲಿ ಇದ್ದಂತ ಕಾಮ್ರೇಡ್ ಪ್ರಭಾ ಮೇಡಮ್ ಅವರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಈಗ ಅವರಿಗೆ ನೂರಾರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಆಗ್ಲೇ ಅವ್ರು ಹೇಳಿಲ್ಲ, ಅವರು ಆ ವಿಚಾರ ಹೇಳಿಲ್ಲ. ಅವರು ಯಾರು ಅವ್ರು ನೋಟಿಸ್ ಕೊಟ್ಟಿದ್ದು ಗೊತ್ತಾ ನಿಮ್ಗೆ? ಏನಾದ್ರು ಹೆಸರುಗಳು ಹೇಳ್ಬಿಟ್ರೆ ಕೆಲವ್ರಿಗೆಲ್ಲ ಕಷ್ಟ ಆಗ್ಬಿಡ್ತದೆ. ಹರ್ಷೇಂದ್ರ ಜೈನ್ ಅನ್ನುವಂತ ಒಬ್ಬ ಆ ವ್ಯಕ್ತಿ ನೋಟಿಸ್ ಕೊಟ್ಟಿರೋದನ್ನ ಹೇಳ್ತಾ ಇದೀವಿ, ಇಲ್ಲದೆ ಇರೋದನ್ನ ಹೇಳ್ತಾ ಇಲ್ಲ ನಾವು.
ಏ ಹೆಸರು ಹೇಳ್ಬಾರ್ದು, ಪ್ರಸ್ತಾಪ ಮಾಡೋದು ಬೇಡ ಬಿಡ್ರಮ್ಮ.
ಅವರು ಹೋರಾಟಗಾರರು, ಮಹಿಳಾ ಹೋರಾಟಗಾರರು, ಆ ಸಮಿತಿಯಲ್ಲಿದ್ದು ಕೆಲಸ ಮಾಡಿದಂತವ್ರು. ಅವ್ರಿಗೆ ಎಷ್ಟು ನೋಟಿಸ್ ಬಂದಿದ್ದಾವೆ ಅಂದ್ರೆ ಇಷ್ಟು ಎತ್ತರ ನನಗೆ ತೋರಿಸಿ, ಸುಮಾರು 300ಕ್ಕೂ ಹೆಚ್ಚು ನೋಟಿಸ್ ಕೊಟ್ಟಿದ್ದಾರೆ. ಯಾಕೆ ನೀವು ಧರ್ಮಕ್ಷೇತ್ರವನ್ನ ಹಾಳು ಮಾಡ್ತಾ ಇದ್ದೀರಾ, ನೀವು ಧರ್ಮಸ್ಥಳದ ಹೆಸರನ್ನು ಕೆಡಿಸ್ತಾ ಇದ್ದೀರಾ, ಅದನ್ನ ಮಾಡಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಇದು ನ್ಯಾಯನಾ? ಇದನ್ನ ಪ್ರಶ್ನೆ ಮಾಡಿ ನಾವಿವತ್ತು ಸಂವಿಧಾನ ರಕ್ಷಣೆಗಾಗಿ ನಾಗರಿಕರ ವೇದಿಕೆ ಎಲ್ಲ ಜನಸಾಮಾನ್ಯರ ಪರವಾದಂತ ಪ್ರಶ್ನೆಗಳು ಎತ್ಕೊಳ್ತದೆ, ವಿದ್ಯಾರ್ಥಿಗಳ ಪರವಾದಂತ ಪ್ರಶ್ನೆಗಳು ಎತ್ಕೊಳ್ತದೆ, ಕಾರ್ಮಿಕರ ಪರವಾದಂತ ಪ್ರಶ್ನೆಗಳು ಎತ್ಕೊಂಡು, ರೈತರ ಪರವಾದಂತ ಪ್ರಶ್ನೆಗಳು ಎತ್ಕೊಂಡು ಹೋರಾಟ ಮಾಡ್ಲಿಕ್ಕೆ ಅಂತಾನೆ ಮಾಡ್ಕೊಂಡಿರುವಂತ ಸಮಿತಿ ಪ್ರಶ್ನೆ ಮಾಡ್ತದೆ. ಬಹಳ ಮುಖ್ಯವಾಗಿ ಕೇಳಲಿಕ್ಕೆ ಬಯಸ್ತದೆ, ಯಾರೆಲ್ಲ ಇದಕ್ಕೆ ತಪ್ಪಿತಸ್ಥರಿದ್ದಾರೆ, ಯಾರೆಲ್ಲ ಇದನ್ನ ಇದಕ್ಕೆ ಕ್ರಿಮಿನಲ್ಗಳು ಅಂತಿದ್ದಾರೆ, ಅವರೆಲ್ಲರನ್ನು ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಮಾಡಿ ಅವರನ್ನ ಜೈಲಿಗೆ ತಳ್ಳಬೇಕು, ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತೇಳಿ ಒತ್ತಾಯಕ್ಕೋಸ್ಕರ ನಾವು ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಯಾರು ಮಾತನಾಡೋರಿಲ್ಲ ಅಂದ್ರೆ ಮಾತಾಡ್ತೀರೇನಮ್ಮ ಯಾರಾದ್ರು? ಅವಾಗಲಿಂದ ಕೇಳ್ತಾ ಇದ್ದೀವಿ, ನೀವು ಮಾತಾಡ್ಲಿಲ್ಲ ಅಂದ್ರೆ ಸಮಾಜ ಇನ್ನಷ್ಟು ಕೆಟ್ಟೋಗುತ್ತೆ. ಹಾ, ಜೋರಾಗಿ ಘೋಷಣೆ ಕೂಗಿ ಹೋಗ್ಲಿ. ಹೋಗಿ ಸಂಜಪ್ಪನವ್ರೆ, ನೀವೇ ಕೊಡಿ.
ಐಕ್ಯ ಶಕ್ತಿ ಜಿಂದಾಬಾದ್, ವಿದ್ಯಾರ್ಥಿ ಶಕ್ತಿ ಜಿಂದಾಬಾದ್. ಧರ್ಮಸ್ಥಳದಲ್ಲಿ ನಡೆದ ಘಟನೆಗೆ ತನಿಖೆಯಾಗಿ ನ್ಯಾಯ ಸಿಗಬೇಕು ಎಂದು ಕೋರುತ್ತೇವೆ. ನ್ಯಾಯಬದ್ಧ ಹೋರಾಟಕ್ಕಾಗಿ ಜಯವಾಗಲಿ, ಜಯವಾಗಲಿ.
ಹ್ಞೂ ಬಿಡಿ. ಈಗ ವೆಂಕಟೇಶ್ ಅವರು ಧನ್ಯವಾದ ಹೇಳಿ ಕಾರ್ಯಕ್ರಮ ಮುಗಿಸ್ತಾರೆ ಕನ್ನಡ ಪಕ್ಷದ ಮುಖಂಡರು.
ಆತ್ಮೀಯ ಈ ಸಂವಿಧಾನ ರಕ್ಷಣಾ ವೇದಿಕೆ ಈ ಕಾರ್ಯಕ್ರಮದಲ್ಲಿ ಏನಿವತ್ತು ಸೌಜನ್ಯ ಮತ್ತೆ ಅನಾನ ಭಟ್ಟು ಅಂತ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿತ್ತು. ಆದರೆ ಹಿಂದೆ ಸಾಕಷ್ಟು ಹೆಣ್ಮಕ್ಳುಗಳು ದೌರ್ಜನ್ಯ ಆಗಿದೆ.